Suryakanta versus Chandrakanta. Underground beauty parlour. ಒಂದು ದಿನ ಚಂದ್ರಕಾಂತ ಅವಳ ಮನೆ ಮುಂದೆ ಇರೋ ಗಿಡಕ್ಕೆಲ್ಲ ನೀರಾಕ್ತಾ ಇದ್ಲು. ಆವಾಗ ಅವ್ರ ಮನೆ ಮುಂದೆಯಿಂದ ಒಂದ್ ಹುಡುಗಿ ತುಂಬಾ ಸ್ಟೈಲ್ ಆಗಿ ರೆಡಿಯಾಗಿ ಚಂದ್ರಕಾಂತ ಕಡೆನೆ ಬರ್ತಿರ್ತಾಳೆ. Hi Chandu, how are you ಅಂತ ಹೇಳ್ತಾಳೆ. ಅದನ್ನು ಕೇಳಿದ ಚಂದ್ರಕಾಂತ, ಯಾರೇ ನೀನು? ನಿನ್ನನ್ ಎಲ್ಲೋ ನೋಡ್ದಂಗಿದ್ಯಲ್ಲ. ನಾನೇ ರೇಣು ಕಣೆ, ರೇಣುಕಾ, ನಿನ್ ಚಿಕ್ಕ ವಯಸ್ ಫ್ರೆಂಡು ಕಣೆ. ಹೋ ರೇಣು, ರೇಣುಕಾ, ಎಲ್ಲಮ್ಮ ಹೆಂಗಿದ್ಯೇ? ಅರೇ ಮರ್ಯಾದೆ ತೆಗಿಬಿಡ್ವೆ, ಎಲ್ಲಮ್ಮ ಏನೇ ಎಲ್ಲಮ್ಮ, ಒಳ್ಳೆತನದಿಂದ ರೇಣುಕಾ ಅಂತ ಕರಿ. <laughs> ಸರಿ ಬಿಡು, ಎಲ್ಲಿಗೆ ಹೋಗ್ತಿದ್ಯೆ? ಇಷ್ಟು ಟಿಪ್ ಟಾಪ್ ಆಗಿ ರೆಡಿ ಆಗಿದ್ಯಾ? ಏನೂ ಇಲ್ಲ ಕಣೆ, ಪಕ್ಕದ ಬೀದಿಯಲ್ಲಿ ಒಂದು ಬ್ಯೂಟಿ ಪಾರ್ಲರ್ ಹೊಸ್ದಾಗ್ ಬಂದಿದೆ, ಅಲ್ಲಿಗೆ ಹೋಗ್ತಿದ್ದೀನಿ. ನೀನು ನೋಡಿದ್ರೆ ಬ್ಯೂಟಿ ಪಾರ್ಲರ್ಗೆ ಹೋಗ್ತಿರೋಗಿಲ್ಲ, ಹೋಗ್ಬಿಟ್ಟು ಬರೋ ತರ ಇದೆ. ಹಂಗಲ್ಲ ಕಣೆ ಚಂದು, ಆ ಬ್ಯೂಟಿ ಪಾರ್ಲರ್ ಒಳಗಡೆ ಪೂರ್ತಿ ಮರದಿಂದಾನೇ ಕಟ್ಟಿದಾರಂತೆ. ಇವಾಗದು ಬ್ಯೂಟಿ ಪಾರ್ಲರ್ ಅನ್ನೋದಕ್ಕಿನ್ನ ಟೂರಿಸ್ಟ್ ಸ್ಪಾಟ್ ತರನೇ ಇದೆ. ಅದಕ್ಕೆ ಎಲ್ಲಾರು ಅಲ್ಲಿಗೋಗಿ ಸೆಲ್ಫಿ ತಗೊಂಡು ಎಫ್ ಬಿ, ಟ್ವಿಟ್ಟರ್, ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿ ಲೈಕ್ಸ್ ತಗೊಳ್ತಿದ್ದಾರೆ. ಅದಕ್ಕೆ ನಾನ್ ಕೂಡ ಸೆಲ್ಫಿ ತಗೊಳಕ್ ಹೋಗ್ತಿದ್ದೀನಿ, ಅದಕ್ಕೆ ಇಷ್ಟ್ ಟಿಪ್ ಟಾಪ್ ಆಗಿ ರೆಡಿ ಆಗಿದ್ದೀನಿ. ಸರಿ ಮತ್ತೆ ನಾನ್ ಹೊರಡ್ತೀನಿ ಅಂತ ಅಲ್ಲಿಂದ ಹೊರಟೋಗ್ತಾಳೆ. ರೇಣು ಮಾತನ್ನು ಕೇಳಿದ ಚಂದ್ರಕಾಂತಾಳಿಗೆ ಒಂದು ಐಡಿಯಾ ಬರುತ್ತೆ ಮನ್ಸೊಳಗಡೆ. ಏನದು, ಊಟಿ ಮರದಿಂದ ಡೆಕೋರೇಟ್ ಮಾಡಿದ್ರೇನೆ ಎಲ್ರೂ ಎಗರ್ಕೊಂಡ್ ಎಗರ್ಕೊಂಡ್ ಹೋಗ್ತಿದಾರಾ? ಹ, ಅದೇ ನಾವು ಅಂಡರ್ಗ್ರೌಂಡ್ ಬ್ಯೂಟಿ ಪಾರ್ಲರ್ ಓಪನ್ ಮಾಡಿದ್ರೆ ಹಾ, ಇನ್ನ ಜನ ಎಲ್ಲ ನಮ್ ಬ್ಯೂಟಿ ಪಾರ್ಲರ್ ಮುಂದೆನೆ ಕ್ಯೂನಲ್ಲಿ ನಿಲ್ತಾರನ್ಸುತ್ತೆ. ಸೂಪರ್, ಜಾಸ್ತಿ ದುಡ್ಡು ಕೂಡ ಸಂಪಾದನೆ ಮಾಡ್ಬೋದು ಅಂತ ಅನ್ಕೊಂಡು ತಕ್ಷಣ ಅವ್ರ ಮನೆ ಹಿಂದೆ ಅಗ್ಯಕ್ ಶುರು ಮಾಡ್ತಾಳೆ. ಆ ರೀತಿ ಅಗಿತಾ ಅಗಿತಾ ಸುಂದರವಾದ ಒಂದು ಅಂಡರ್ಗ್ರೌಂಡ್ ಬ್ಯೂಟಿ ಪಾರ್ಲರ್ನ ಕಟ್ಬಿಡ್ತಾಳೆ. ಅದಕ್ಕೆ ಬೇಕಾಗಿರೋ ಇಕ್ವಿಪ್ಮೆಂಟ್ಸ್ ಎಲ್ಲ ತಗೊಂಡು ಪೂರ್ತಿ ಡೆಕೋರೇಟ್ ಮಾಡ್ತಾಳೆ. ಮೊದಲನೇದಾಗಿ ಅವಳ ಫ್ರೆಂಡ್ ರೇಣುನ ಅಂಡರ್ಗ್ರೌಂಡ್ ಬ್ಯೂಟಿ ಪಾರ್ಲರ್ಗೆ ಕರೀತಾಳೆ. ಅದನ್ನು ನೋಡಿದ ರೇಣು ಶಾಕ್ ಆಗ್ತಾಳೆ. ಚಂದ್ರಕಾಂತ ಹತ್ರ, ಯಮ್ಮ ಏನ್ ಚೆನ್ನಾಗಿದೆ ಈ ಜಾಗ, ಎಷ್ಟು ಚೆನ್ನಾಗಿದೆಯೋ, ಇರು ಇರು ಒಂದು ಸೆಲ್ಫಿ ತೆಗೆದು ಪೋಸ್ಟ್ ಮಾಡ್ತೀನಿ ಅಂತ ಹೇಳಿ ಇಬ್ರು ಸೇರಿ ಸೆಲ್ಫಿ ತಗೊಂಡು ಇಂಟರ್ನೆಟ್ ಅಲ್ಲಿ ಪೋಸ್ಟ್ ಮಾಡ್ತಾರೆ. ಅದರಿಂದ ಜನರೆಲ್ಲ ಅಂಡರ್ಗ್ರೌಂಡ್ ಬ್ಯೂಟಿ ಪಾರ್ಲರ್ನ ನೋಡಕ್ಕೆ ಆಸಕ್ತಿಯಿಂದ ಓಡ್ ಬರ್ತಾರೆ. ಅದು ಮಾತ್ರ ಅಲ್ಲದೆ ಸೆಲೆಬ್ರಿಟೀಸ್ ಕೂಡ ಬರ್ತಾರೆ. ಅದನ್ನು ನೋಡಿದ ಚಂದ್ರಕಾಂತ ತುಂಬಾ ಸಂತೋಷ ಪಡ್ತಾಳೆ. ಆ ಸಂತೋಷದಲ್ಲಿ ಪಕ್ಕದಲ್ಲೇ ಇದ್ದ ಅವಳ ಫ್ರೆಂಡ್ ಹತ್ರ ಈ ರೀತಿ ಹೇಳ್ತಾಳೆ, ಏನೇ ಇದು, ನಮ್ ಬ್ಯೂಟಿ ಪಾರ್ಲರ್ಗೆ ಹೀರೋಯಿನ್ ಕೂಡ ಬರ್ತಿದ್ದಾಳೆ, ಇದು ಕನ್ಸ ನಿಜನಾ ಅಂತ ಹೇಳ್ತಾಳೆ. ನಿನಗಿನ್ನೂ ಡೌಟೇನೆ, ಇದು ಕನ್ಸೆ ಅಂತ ಹೇಳ್ತಾಳೆ. ಆದ್ರಿಂದ ಚಂದ್ರಕಾಂತ ಒಂದು ಸಲ ನಿದ್ದೆಯಿಂದ ಎದ್ದು ನೋಡ್ತಾಳೆ. ಏನು ಇದು ಕನ್ಸ?
ಆದ್ರೂ ಪರವಾಗಿಲ್ಲ ಬಿಡು, ಹೆಂಗೋ ಅಂಡರ್ಗ್ರೌಂಡ್ ಬ್ಯೂಟಿ ಪಾರ್ಲರ್ ತಯಾರಾಗೋಯ್ತು. ಜಸ್ಟ್ ರೇಣು ಬಂದು ನಮ್ ಬ್ಯೂಟಿ ಪಾರ್ಲರ್ ಬಗ್ಗೆ ಒಂದು ಪೋಸ್ಟ್ ಮಾಡಿದ್ರೆ ಸಾಕು, ಹೀರೋಯಿನ್ ಏನು ದೇವತೆಗಳು ಕೂಡ ಫೇಶಿಯಲ್ ಮಾಡಿಸ್ಕೊಳ್ಳೋದಕ್ಕೆ ಬರ್ಬೇಕಾಗಿರೋದೇ ಅಂತ ಅನ್ಕೊಳ್ತಾ ಇದ್ದಾಗೆ ಪಕ್ಕದಲ್ಲೇ ಇದ್ದ ಸೂರ್ಯಕಾಂತ ಈ ರೀತಿ ಹೇಳ್ತಾರೆ, ಮೊದ್ಲು ನಿನಗ್ ಫೇಶಿಯಲ್ ಮಾಡಕ್ ಬರುತ್ತೇನೆ? ಬ್ಯೂಟಿ ಪಾರ್ಲರ್ ಮಾಡ್ತೀನಿ ಅಂದೆ, ನಮಗ್ ಬರ್ದಿರೋ ಕೆಲ್ಸನ ಯಾಕೆ ಮಾಡ್ಬೇಕು ಅಂತ್ಯಾ? ಆದ್ರೂ ನಿನ್ನತ್ರ ಒಂದ್ ಕೇಳ್ತೀನಿ ಕಣೆ, ಯಾಕೆ ನಿನಗಿಷ್ಟೊಂದು ಆಸೆ ಆಕಾಂಕ್ಷೆಗಳೆಲ್ಲ? ಇವು ಆಸೆಗಳಲ್ಲ ಅತ್ತೆ, ಇದನ್ನ ಆಲೋಚನೆಗಳು ಅಂತಾರೆ, ದುಡ್ಡನ್ ಸಂಪಾದನೆ ಮಾಡಕ್ಕೆ ಅಂತ ಮುಖ ತಿರುಗಿಸ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಅವಳ ಫ್ರೆಂಡ್ ರೇಣುನ ಕರೀತಾಳೆ. ರೇಣು ಅಂಡರ್ಗ್ರೌಂಡ್ ಬ್ಯೂಟಿ ಪಾರ್ಲರ್ನ ನೋಡಿ ಶಾಕ್ ಆಗ್ತಾಳೆ. ಇಷ್ಟು ಒಳ್ಳೆ ಬ್ಯೂಟಿ ಪಾರ್ಲರ್ನ ಕಟ್ಟಿದ್ದಕ್ಕೆ ಚಂದ್ರಕಾಂತನ ಮೆಚ್ಕೊಂಡು, wow Chandu, you are so talented ರೇ, this place is so beautiful. ಈ ವಿಷಯ ಏನಾದ್ರೂ ಜನಗಳಿಗೆ ಗೊತ್ತಾದ್ರೆ ಆಸಕ್ತಿಯಿಂದ ಓಡೋಡ್ಕೊಂಡ್ ಬರ್ತಾರೆ. ಮತ್ತೆ ಲೇಟ್ ಯಾಕೆ ಮಾಡ್ತಿದ್ಯೆ, ಬೇಗ ಪೋಸ್ಟ್ ಮಾಡು. ಆವಾಗ ರೇಣು ಪೋಸ್ಟ್ ಮಾಡಿದ್ಮೇಲೆ ಅವರು ಸರ್ವಿಸ್ ಹೇಗಿದೆ ಅಂತ ಕೇಳ್ತಾರ್ ಕಣೆ. ಸೊ ಇವತ್ತಿಗೆ ನಾನೇ ನಿನ್ನ ಫಸ್ಟ್ ಕಸ್ಟಮರ್, ನನಗ್ ಸರ್ವಿಸ್ ಮಾಡಾದ್ಮೇಲೆ ಆವಾಗ ಪಿಕ್ ತಗೊಂಡು ಪೋಸ್ಟ್ ಮಾಡೋಣ. ಅದಕ್ಕೆ ಚಂದ್ರಕಾಂತ, ಸರಿ ಹಂಗಿದ್ರೆ ಏನ್ ಮಾಡ್ಬೇಕಂತ್ಯಾ, ಫೇಶಿಯಲ್ ಹೇರ್ ಕಟಾ? ಅದಕ್ಕೆ ರೇಣು, ನನಗೆರಡೂ ಬೇಕು, ಬಟ್ ಮೊದ್ಲು ನನ್ಗೆ ಫೈನ್ ಹೇರ್ ಕಟ್ ಮಾಡು, ಅದಾದ ನಂತರ ಫೇಶಿಯಲ್ ಮಾಡು. ಅದಕ್ಕೆ ಚಂದ್ರಕಾಂತ ಮನ್ಸೊಳಗಡೆ, ಏನಿದು ಫೈರ್ ಹೇರ್ ಕಟ್ ಅಂತವಳೆ, ಹೇಗಿರುತ್ತದು? ಆ ಯೂಟ್ಯೂಬ್ ನಲ್ಲಿ ನೋಡ್ಕೊಂಡ್ ಮಾಡಿದ್ರೆ ಸರಿ ಹೋಗುತ್ತೆ, ಇದಕ್ಕೆ ಒಂದ್ ಟ್ರೈನಿಂಗ್ ಬೇರೆ ಬೇಕಾ ಏನು ಅಂತ ಹೇಳಿ ಯೂಟ್ಯೂಬ್ ಓಪನ್ ಮಾಡಿ ಅದ್ರಲ್ಲಿ ನೋಡ್ಕೊಂಡೆ ಮಾಡಕ್ಕೆ ಶುರು ಮಾಡ್ತಾಳೆ. ಅದ್ರಲ್ಲಿ ತೋರ್ಸಿದ ಹಾಗೆ ರೇಣು ಕೂದ್ಲಿಗೆ ಬೆಂಕಿ ಇಡ್ತಾಳೆ. ಆದ್ರೆ ಯೂಟ್ಯೂಬ್ ನಲ್ಲಿ ತೋರ್ಸೋ ಹಾಗೆ ಚಂದ್ರಕಾಂತಾಳಿಗೆ ಆ ಬೆಂಕಿನ ಕಂಟ್ರೋಲ್ ಮಾಡೋದಕ್ ಬರೋದಿಲ್ಲ. ಅದ್ರಿಂದ ರೇಣು ಕೂದ್ಲೆಲ್ಲ ಸುಟ್ಟೋಗುತ್ತೆ. ಆ ಉರಿ ತಡ್ಕೊಳಕ್ಕಾಗ್ದೆ ರೇಣು, ಅಯ್ಯೋ ಏನ್ ಮಾಡ್ತಿದ್ಯೆ, ಉರಿತಾ ಇದೆ, ಅಬ್ಬಾ ಉರಿ, ನೀರ್ ಸುರಿಯ ನೀರು ಅಂತ ಕಿರ್ಚ್ಕೊಂಡು ಆ ಕಡೆ ಈ ಕಡೆ ತಿರ್ಗಾಡ್ತಾಳೆ. ಅದನ್ನು ನೋಡಿದ ಚಂದ್ರಕಾಂತಾಳಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೆ ಅವಳ ಕೈಯಲ್ಲಿರೋ ಸ್ಯಾನಿಟೈಸರ್ನ ಕಂಗಾಲಿನಿಂದ ನೀರಂತ ಅನ್ಕೊಂಡು ಅವಳ ತಲೆ ಮೇಲೆ ಸುರಿದ್ ಬಿಡ್ತಾಳೆ. ಅದ್ರಿಂದ ಉರಿ ಇನ್ನೂ ಜಾಸ್ತಿ ಆಗಿ ಇನ್ನು ಉಳ್ದಿರೋ ಕೂದ್ಲೆಲ್ಲ ಸುಟ್ಟೋಗುತ್ತೆ. ಅದನ್ನು ನೋಡಿದ ರೇಣು ಇನ್ನು ಜೋರ್ ಜೋರಾಗಿ ಕಿರ್ಚ್ಕೊಂಡು, ಅಯ್ಯೋ ಅಮ್ಮ ಏನೇ ಹಬ್ಬ, ಇವತ್ತು ನನ್ನ ಇವಳು ಸಾಯಿಸೇ ಬಿಡ್ತಾಳೆ, ಅಮ್ಮ ಹಾ ಹಾ ಉರಿತಾ ಇದೆ ಹಾ ಅಂತ ಜೋರ್ ಜೋರಾಗಿ ಕಿರ್ಚ್ಕೊಳ್ತಾಳೆ. ಚಂದ್ರಕಾಂತ ತಕ್ಷಣ ಅವಳ ಮುಖಕ್ಕೆ ಒಂದ್ ಬಕೆಟ್ ನೀರ್ನ ಸುರಿತಾಳೆ. ಆ ಉರಿಯೆಲ್ಲ ತಣ್ಣಗಾದ್ಮೇಲೆ ರೇಣು ಚಂದ್ರಕಾಂತ ಹತ್ರ, ಅದೇನು ಮೊದ್ಲೇ ಮಾಡಿರ್ಬೋದಲ್ವೇನೆ, ನನ್ಗಿವಾಗ ಕೂದ್ಲೇ ಇಲ್ದಿರೋ ಹಾಗ್ ಮಾಡ್ದೆ ಅಲ್ವೇನೆ, ಫಸ್ಟ್ ಡೇನೆ ಈ ರೀತಿ ಇದ್ರೆ ಇನ್ ಹೋಗ್ತಾ ಹೋಗ್ತಾ ಹೆಂಗಿರುತ್ತೋ ಏನೋ ಅಂತ ಹೇಳ್ತಾಳೆ. ಆವಾಗಷ್ಟೇ ಮಳೆ ಬೀಳಕ್ಕೆ ಶುರು ಆಗುತ್ತೆ.
ಇನ್ನ ಅದು ಅಂಡರ್ಗ್ರೌಂಡ್ ಆಗಿರೋದ್ರಿಂದ ನೀರೆಲ್ಲ ಒಳಗಡೆ ಬರಕ್ ಶುರು ಆಗುತ್ತೆ. ಅದನ್ನು ನೋಡಿದ ರೇಣು, ಏನೇ ಇದು, ನೀರೆಲ್ಲ ಒಳಗಡೆ ಬಂದು ನಿಂತ್ಕೊಳ್ತಿದೆ ಅಂದ್ರೆ ಇದ್ರಲ್ಲಿ ಡ್ರೈನೇಜ್ ಸಿಸ್ಟಮ್ ಕೂಡ ಇಲ್ವಾ ಅಂದ್ರೆ ಏನೇ? ಇದನ್ನು ಕೇಳಿ ರೇಣು ಶಾಕ್ ಆಗಿ, ಹೋ ಮೈ ಗಾಡ್, ಇವಳು ನನ್ನ ದಿನ ಸಾಯಿಸ್ತಾಳನ್ಸುತ್ತೆ, ಅಯ್ಯೋ ಯಾರಾದ್ರೂ ನನ್ನ ಕಾಪಾಡಿ ದೇವ್ರೇ, ಕಾಪಾಡಿ ಯಾರಾದ್ರೂ. ಅದಕ್ಕೆ ಚಂದ್ರಕಾಂತ ರೇಣು ಹತ್ರ, ಅಯ್ಯೋ ನೀನ್ ನಿಲ್ಸೆ, ನೀನ್ ಟೆನ್ಷನ್ ಆಗಿ ನನಗೂ ಟೆನ್ಷನ್ ಕೊಡ್ತಿದ್ಯಾ, ಸರಿ ನಡಿ ಹೊರಗಡೆ ಹೋಗೋಣ ಅಂತ ಹೊರಗಡೆ ಹೋಗೋವಾಗ ಆಚೆ ಇರೋ ಮರ ಬಿದ್ದೋಗಿ ಹೊರಗಡೆ ಹೋಗುವ ದಾರಿ ಮುಚ್ಚೋಗ್ಬಿಡುತ್ತೆ. ಅದನ್ನು ನೋಡಿ ಭಯದಿಂದ ರೇಣು, ಇವಾಗ ಹೆಂಗೆ, ಇನ್ನೊಂದ್ ಎಮರ್ಜೆನ್ಸಿ ಎಕ್ಸಿಟ್ ಇದ್ಯಾ ಅಂತ ಕೇಳ್ತಾಳೆ. ಆಗ ಚಂದ್ರಕಾಂತ ಅಮಾಯಕದಿಂದ, ಅಂದ್ರೆ ಏನೇ ಅಂತ ಕೇಳ್ತಾಳೆ. ಅಮ್ಮ ಯಮ್ಮ, ಹರೇ ಎಲ್ಲಮ್ಮ ತಾಯಿ, ಮುತ್ಯಾಲಮ್ಮ, ನೀವೇ ನನ್ನ ಕಾಪಾಡ್ಬೇಕು, ಈ ಹುಚ್ಚಿ ನನ್ನ ಇಲ್ಲೇ ಸಮಾಧಿ ಮಾಡೋ ತರ ಇದ್ದಾಳೆ ಅಂತ ಹೇಳ್ತಾ ಅಳ್ತಾ ಇರ್ತಾಳೆ. ನೀರೆಲ್ಲ ಒಳಗಡೆ ಬಂದು ಆ ಮಿಷಿನ್ಸ್ ಎಲ್ಲ ಕೆಟ್ಟೋಗಿ ಅದು ಶಾರ್ಟ್ ಸರ್ಕ್ಯೂಟ್ ಆಗಿ ಇಬ್ಬರಿಗೂ ಶಾಕ್ ಹೊಡಿತೆ. ಅದ್ರಿಂದ ಅವರಿಬ್ರು ಕಿರ್ಚ್ಕೊಳ್ತಾ, ಕಾಪಾಡಿ, ಯಾರಾದ್ರೂ ಕಾಪಾಡಿ, ಯಾರಾದ್ರೂ ಬಂದ್ ಹೆಲ್ಪ್ ಮಾಡಿ ನಮ್ಮನ್ನ, ದಯವಿಟ್ಟು ಬನ್ನಿ ಅಮ್ಮ ಅಂತ ಕಿರ್ಚ್ಕೊಳ್ತಾ ಇರ್ತಾರೆ. ಅವ್ರು ಕಿರ್ಚ್ಕೊಳ್ಳೋದು ಮನೇಲಿದ್ದ ಸೂರ್ಯಕಾಂತಗೆ ಕೇಳಿಸುತ್ತೆ. ತಕ್ಷಣ ಸೂರ್ಯಕಾಂತ ಅವರ ಮ್ಯಾಜಿಕ್ಕಿನಿಂದ ಅವರಿಬ್ಬರನ್ನ ಅಂಡರ್ಗ್ರೌಂಡ್ ಇಂದ ಮೇಲ್ಗಡೆ ಮನೆಗ್ ಕರ್ಕೊಂಬರ್ತಾರೆ. ಆವಾಗ ಸೂರ್ಯಕಾಂತ ಚಂದ್ರಕಾಂತ ಹತ್ರ, ಅದಕ್ಕೆ ಹೇಳ್ದೆ ನಮಗ್ ಬರ್ದಿರೋ ಕೆಲ್ಸಕ್ಕೆ ಕೈ ಇಡ್ಬಾರ್ದು ಅಂತ, ಕೇಳಿದ್ಯೇನೆ ನನ್ ಮಾತನ್ನು? ಪಾಪ ಅವಳು ಕೂದ್ಲೆಲ್ಲ ಸುಟ್ಟಾಕ್ಬಿಟ್ಟಿಯಲ್ಲೇ, ಇವಾಗ ನೋಡವಳನ್ನ ಕೂದ್ಲು ಕಿತ್ತಾಕಿರೋ ಕೋಳಿ ತರ ಹೆಂಗ್ ಮಾಡಿದ್ಯಾ. ಟೈಮ್ಗೆ ದೇವ್ರ ತರ ಬಂದು ಕಾಪಾಡಿದ ಸೂರ್ಯಕಾಂತಾಳಿಗೆ ಅವರಿಬ್ರು thanks ಹೇಳ್ತಾರೆ. Thanks ಅತ್ತೆ, thank you so much. ಇನ್ಯಾವತ್ತೂ ಕೂಡ ನನ್ನ ಲೈಫ್ನಲ್ಲಿ ಆ ಬ್ಯೂಟಿ ಪಾರ್ಲರ್ ಕೆಲ್ಸಕ್ಕೆ ಹೋಗೋದೇ ಇಲ್ಲ, ಬ್ಯೂಟಿ ಪಾರ್ಲರ್ ಅಂತೂ ಇಡೋದೇ ಇಲ್ಲ ಅಂತ ಹೇಳ್ತಾಳೆ. ಆಗ Renu, thank God, thank you so much aunty, ನನ್ನ ಲೈಫ್ನಲ್ಲಿ ಇನ್ಯಾವತ್ತೂ ಬ್ಯೂಟಿ ಪಾರ್ಲರ್ ಕಡೆ ಹೋಗಲ್ಲ ಅಂತ ಡಿಸೈಡ್ ಮಾಡಿದ್ದೀನಿ, thank you so much ಅಂತ ಹೇಳ್ತಾಳೆ.